Hi all, welcome to Poornimabhanvi Vlogs. ಇವತ್ತು ನಾನು ಒಂದೇ ಲಾಗಲ್ಲಿ ಮೂರು ರೆಸಿಪಿನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಎಣ್ಣೆಗಾಯಿ ಬದನೆಕಾಯಿ ಏನಂತ ಕರೀತಾರೆ ನಾರ್ತ್ ಸೈಡ್, ನಾವೆಲ್ಲ ಬದ್ ಎಣ್ಣೆ ಬದನೆಕಾಯಿ ಅಂತ ಎಣ್ಗಾಯಿ ಆ ಥರ ಕರಿತೀವಿ. ಇಲ್ಲೂ ಅದೇ ಥರ ಕರೀತಾರೆ ಅನಿಸುತ್ತೆ, ಸ್ವಲ್ಪ ಡಿಫ್ರೆಂಟಾಗಿ ಅವರು ಮಾಡ್ತಾರೆ ಅಂತ ಅನ್ಕೋತೀನಿ. ನಾವು ಈಸಿಯಾಗಿ ಮಾಡುವಂತಹದ್ದು ಮನೇಲೇ ಇರುವಂತಹ ಐಟಮ್ಸ್ನ ಯೂಸ್ ಮಾಡಿ ಕಾಯಿ, ಪೆಪ್ಪರು, ಚಕ್ಕೆ, ಲವಂಗ, ಸ್ವಲ್ಪ ಜೀರಿಗೆ, ಆಮೇಲೆ ಮೇಯ್ನ್ ಬೇಕಾಗಿರುವಂತಹದ್ದು ಗುಂಡುಗಿರೋ ಬ ಬದನೆಕಾಯಿ. ಅದಿಲ್ಲ ಅಂತಂದರೂ ನಾರ್ಮಲ್ ಬದನೆಕಾಯಿ ತೊಗೊಂಡ್ರೂ ಓಕೆ, ಗ್ರೀನ್ ಕಲರು. ಸೊ ಇದು ಯೂಶ್ವಲಿ ಎಣ್ಣೆಗಾಯಿ ಮಾಡೋದು ಗುಂಡುಗಿರೋ ಬದನೆಕಾಯಿಲಿ ಸ್ವಲ್ಪ ಸ್ಮಾಲ್ ಸೈಜ್ ಇದ್ದರೆ ಒಳ್ಳೆಯದು. ಜೊತೆಗೆ ಇದು ಮೇಯ್ನ್ ಕಡಲೆ ಬೀಜ ನಾನಿಲ್ಲಿ ಸ್ವಲ್ಪನೇ ಹಾಕ್ಕೊತಿದ್ದೀನಿ. ಯೂಶ್ವಲಿ ಸ್ವಲ್ಪ ಜಾಸ್ತಿ ಹಾಕ್ಕೊತಾರೆ, ನಮ್ಮನೇಲಿ ಜಾಸ್ತಿ ಹಾಕಿದ್ರೆ ಅಷ್ಟು ಇಷ್ಟಪಡೋದಿಲ್ಲ. ಸೊ ನಾರ್ತ್ ಸೈಡೆಲ್ಲ, ಉತ್ತರ ಕರ್ನಾಟಕ ಸೈಡು ಸ್ವಲ್ಪ ಆಲ್ಮೋಸ್ಟು ಸ್ವಲ್ಪ ಜಾಸ್ತಿ ಹಾಕಿ ಶೇಂಗಾ ಜಾಸ್ತಿ ಯೂಸ್ ಮಾಡ್ತಾರಲ್ಲ, ನಾವು ಅಷ್ಟೇ ಯೂಸ್ ಮಾಡೋದು. ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡಿಕೊಂಡು ಆನಿಯನ್ನು, ಬೆಳ್ಳುಳ್ಳಿ ಎಲ್ಲನೂ ಅದನ್ನು ಸ್ವಲ್ಪ ಹಾರಕ್ಕೆ ಬಿಟ್ಟಿದ್ದೀನಿ. ಆ ಗ್ಯಾಪಲ್ಲಿ ನಾನು ಗುಂಡಿಗಿರೋ ಬದನೆಕಾಯಿನ ಸ್ಮಾಲ್ ಸೈಜ್ ಇದೆ ಆ್ಯಕ್ಚುಲಿ, ಇಲ್ಲೆಲ್ಲ ಸ್ಮಾಲ್ ಸೈಜಸ್ ಸಿಗುತ್ತೆ, ಅಲ್ಲಿ ತುಂಬ ಯೂಸ್ ಮಾಡ್ತಾರೆ ಅನಿಸುತ್ತೆ. ಇದನ್ನು ನೀಟಾಗಿ ಕಟ್ ಮಾಡಿಕೊಂಡು ನಾಲ್ಕು ಹೋಳುಗಳಾಗಿ ಅದನ್ನ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ತಾಯಿದ್ದೀನಿ ಮುಂಚೆನೇ. ಕೆಲವರು ಅದನ್ನು ಸುಟ್ಕೋತಾರೆ ಗ್ಯಾಸ್ ಸ್ಟವಿಂದ. ನಾನು ಇಲ್ಲಿ ಎಣ್ಣೆಗಾಯಿ ಇರೋದ್ರಿಂದ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆಲಿ ಫ್ರೈ ಆದರೆ ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ ಅಂತ. ಸೊ ಇದೆಲ್ಲ ಕಲರ್ ಚೇಂಜ್ ಆಯಿತು, ಆಲ್ಮೋಸ್ಟು ಹರೆ ಬೇರೆ ಕಲರ್, ಬ್ಲ್ಯಾಕ್, ಬ್ರೌನ್ ಆ ಥರ ಆಗಿದೆ. ಸೊ ಇದೆಲ್ಲ ಆದಮೇಲೆ ಚೆನ್ನಾಗಿ ನಾವು ರುಬ್ಬಿರುವಂತಹ ಮಸಾಲಾನ ಅದಕ್ಕೆ ಹಾಕ್ಕೊಬೇಕಾಗತ್ತೆ.
ಹಾಂ ಹಾಂ, ಬೇಗ ಬನ್ನಿ, ಅವಳು ಹೋಮ್ವರ್ಕ್ ಬರಬೇಕಲ್ಲ.
ಅದು ಒಂದರಿಂದ ಎರಡು ನಿಮಿಷ ನೀಟಾಗಿ ಫ್ರೈ ಆದಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಎಣ್ಣೆ ಬದನೆಕಾಯಿ ರೆಡಿ ಆಗುತ್ತೆ. ಇದಕ್ಕೆ ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪ ತಿಕ್ಕಾಗಿ ಇದ್ದರೆ ಎಣ್ಣೆ ಬದನೆಕಾಯಿ ರೆಡಿ ಆಗುತ್ತೆ. ಸೊ ಅದಾದಮೇಲೆ ಇನ್ನೂ ಒಂದು ಈಸಿ ರೆಸಿಪಿ, ನಮ್ಮ ಮನೇಲಿ ದೋಸೆ ಅಥವಾ ಇಡ್ಲಿ ಬ್ಯಾಟರ್ ಇದ್ದರೆ ಮಕ್ಳುಗಳಿಗೆ ಈಸಿಯಾಗಿ ಈ ಥರ ಬನ್ ದೋಸೆ ಥರ ಬ್ಯಾಟರ್ ಫಾರ್ಮ್ ನೀಟಾಗಿದ್ದರೆ ಇದು ತುಂಬಾ ಒಳ್ಳೆಯದು. ಬನ್ ದೋಸೆ ಥರ ಮಾಡಿಬಿಟ್ಟು ಇದಕ್ಕೆ ಜಸ್ಟ್ ಒಂದು ಹನಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಫುಲ್ ಜ್ಯೂಸಿ ಜ್ಯೂಸಿಯಾಗಿ ಚೆನ್ನಾಗಿರುತ್ತೆ. ಇವನ್ ಈವ್ನಿಂಗ್ ಮಕ್ಕಳು ಬಂದಾಗ ಕೊಡೋದಕ್ಕೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ನಂದು ಒಪಿನಿಯನ್ ಅದು, ಇವನ್ ನಮಗೂ ಕೂಡ ಇಷ್ಟ ಆಗುತ್ತೆ. ಈವ್ನಿಂಗ್ ಟೈಮು ನಾವು ಅದು ಇದು ಬೇರೆ ಫುಡ್ ಕೊಡೋದಕ್ಕಿಂತ ಈ ಥರ ಮಾಡಿಕೊಟ್ರೆ ಮಕ್ಳಿಗೂ ಸ್ಮಾಲ್ ಸ್ಮಾಲ್ ದೋಸೆ ಅಂತಲೂ ಇಷ್ಟ ಆಗುತ್ತೆ. ಅದ್ರ ಜೊತೆ ಸ್ವೀಟ್ ಬೇಕಂದರೆ ಅದೇ ಸ್ವಲ್ಪ ಹನಿ ಮಿಕ್ಸ್ ಮಾಡಿದ್ರೆ ಓಕೆ. ಸೊ ಇದು ನಾನು ಇಲ್ಲಿ ನೋಡಿ, ಇದು ಪ್ಯೂರ್ ಹನಿ ಆ್ಯಕ್ಚುಲಿ. ಇದನ್ನು ಈ ಥರ ಹಾಕಿ ಕೊಡ್ತಾಯಿದ್ದೀನಿ. ಅದು ಸ್ವಲ್ಪ ಜ್ಯೂಸಿ ಜ್ಯೂಸಿ ಥರ ಅನಿಸುತ್ತೆ ಮಕ್ಕಳಿಗೆ. ಬಿಸಿ ಇರಬಾರ್ದು ಜೋ ದೋಸೆ. ಹನಿನ ನಾವು ಏನೇ ಬಿಸಿ ಇದ್ರೂ ಹಾಕಬಾರ್ದು, ಸ್ವಲ್ಪ ಹಾರಿರಬೇಕು, ಆಲ್ಮೋಸ್ಟ್ ಹಾರಿರಬೇಕು. ಆವಾಗಲೂ ಆದ್ರೂ ಏನೋ ಚೆನ್ನಾಗಿರುತ್ತೆ. ಇದು ಸಾಫ್ಟಾಗಿದೆ ಅಲ್ಲ, ಕ್ರಿಸ್ಪಿನೆಸ್ ಇದ್ದರೆ ಬಿಸಿ ಇದ್ದರೆ ಓಕೆ, ಇದು ಸಾಫ್ಟಾಗಿರೋದ್ರಿಂದ ಹಾರಿದ್ರೂ ನೋ ಇಶ್ಯೂಸು. ಸೊ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ವೈಸ್, ನಮಗೇ ಪರ್ಸ್ನಲಿ ದೊಡ್ಡವ್ರಿಗೇ ಇಷ್ಟ ಆಗುತ್ತೆ. ಸೊ ಇದಾದಮೇಲೆ ನೆಕ್ಸ್ಟು ಚನ್ನ ಮಸಾಲ ಮಾಡೋಣ ಅಂದ್ಬಿಟ್ಟು ಓವರ್ ನೈಟ್ ನಾನು ಚನ್ನಾನ ಸೋಕ್ ಮಾಡಿದ್ದೀನಿ. ಅದು ಆಲ್ಮೋಸ್ಟ್ ಒನ್ ನೈಟ್ ತೊಗೊಂಡಿದ್ದೆಲ್ಲ. ಸೊ ಅದೇ ನೀರನ್ನ ಹಾಕಿ ನಾನು ವಿಷಲ್ ಬರ್ಸ್ತಾ ಇದ್ದೀನಿ. ಇದಕ್ಕೆ ಆಗಲೇ ವಾಶ್ ಮಾಡಿ ನಾನು ಸೋಕ್ ಮಾಡಿರುವಂತಹದ್ದು, ಎಕ್ಸ್ಟ್ರಾ ನೀರು ಹಾಕೋ ಅವಶ್ಯಕತೆ ಇಲ್ಲ. ಸೊ ಇಷ್ಟು ಹಾಕಿ ಮೂರು ವಿಷಲ್ ಬರ್ಸ್ಕೊತಾ ಇದ್ದೀನಿ. ನಮ್ಮ ಕುಕ್ಕರಲ್ಲಿ ನಾನು ಮೂರು ವಿಷಲ್ ಬರ್ಸ್ತಾ ಇದ್ದೀನಿ. ಡಿಪೆಂಡ್ಸು ನಮ್ಮ ಡಿಪ್ ಯಾವ್ಯಾವ ಕುಕ್ಕರಲ್ಲಿ ಯಾವ್ಯಾವ ಥರ ಆಗುತ್ತೆ ಅಂತ. ಮೂರಿಂದ ಏಳು ಆರು ಅಲ್ಲಿವರೆಗೂ ಬರ್ಸ್ತಾರೆ. ತುಂಬಾ ಸ್ಮ್ಯಾಶಿ ಸ್ಮ್ಯಾಶಿ ಆಗಿರ್ಬೇಕಂತ ಅಂದರೆ ನಾನು ಇಷ್ಟು ಬರ್ಸ್ಕೊಂಡಿದ್ದೀನಿ. ಆ್ಯಂಡ್ ಒಗ್ಗರಣೆಗೆ ಬೇಕಾಗಿರುವಂತಹದ್ದು ಚಕ್ಕೆ, ಲವಂಗ, ಏಲಕ್ಕಿ ಆ್ಯಂಡ್ ಪಲಾವ್ ಎಲೆ ಇಷ್ಟನ್ನು ತೊಗೊಂಡಿದ್ದೀನಿ. ಆ್ಯಂಡ್ ಪೌಡರ್ಸ್ ಬಂದು ನಾನು ಗರಂ ಮಸಾಲ, ಅರಿಶಿನ, ಖಾರದ ಪುಡಿ, ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಧನಿಯಾ ಪೌಡರು ಇಷ್ಟನ್ನು ತೊಗೊಂಡಿದ್ದೀನಿ. ಒನ್ ಒನ್ ಸ್ಪೂನ್. ಅರಿಶಿನ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಆ್ಯಂಡ್ ಈರುಳ್ಳಿ, ಟೊಮೊಟೊ ಇಷ್ಟೇ, ಇದಕ್ಕೂ ಜಾಸ್ತಿ ಐಟಮ್ಸ್ ಬೇಕಾಗಿಲ್ಲ. ಸೊ ಒಗ್ಗರಣೆಗೆ ಇಷ್ಟೆಲ್ಲ ಪಲಾವ್ ಎಲೆ, ಏಲಕ್ಕಿ ಏಲಕ್ಕಿ, ಚಕ್ಕೆ, ಲವಂಗ ಎಲ್ಲ ಹಾಕಿ, ಆನಿಯನ್ ಹಾಕಿ ಸ್ವಲ್ಪ ಫ್ರೈ ಹಾಕಿ, ಸ್ವಲ್ಪ ಫ್ರೈ ಆಗಬೇಕು, ಜಾಸ್ತಿ ಫ್ರೈ ಆಗಬಾರ್ದು. ಸ್ವಲ್ಪ ಫ್ರೈ ಆದಮೇಲೆ ನಾವು ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಪೌಡರ್ಸು ಅದನ್ನೆಲ್ಲನೂ ಹಾಕಬೇಕು. ಅರಿಶಿನ ಬಿಟ್ಟರೆ ಇನ್ನೆಲ್ಲನೂ ಈಕ್ವಲ್ ಕ್ವಾಂಟಿಟಿ ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟೂ ತೊಗೊಂಡಿದ್ದೀನಿ. ಇದೆಲ್ಲ ನೀಟಾಗಿ ಫ್ರೈ ಆಗುತ್ತೆ. ಸೊ ಇದು ಈ ಟೈಮಲ್ಲೇ ಹಾಕಬೇಕಾಗತ್ತೆ ಈ ಪೌಡರ್ಸ್ನ. ಲಾಸ್ಟಲ್ಲೆಲ್ಲ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಎಣ್ಣೆಲಿ ಫ್ರೈ ಆದ್ರೇ ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಫ್ರೈ ಆದಮೇಲೆ ನೀಟಾಗಿ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀವಲ್ವ ಟೊಮೊಟೊ, ಅದನ್ನು ಹಾಕೊಬೋದು. ಸ್ವಲ್ಪ ನಮಗೆ ಹುಳಿ ಹುಳಿ ಬೇಕು ಅಂತ ಅಂದರೆ ಸ್ವಲ್ಪ ಜಾಸ್ತಿನೇ ಟೊಮೊಟೊ ಹಾಕ್ಕೊಂಡ್ರು ಓಕೆ. ನನಗೆ ಮೀಡಿಯಮ್ ಕನ್ಸಿಸ್ಟೆನ್ಸಿಲಿ ಇರಲಿ ಅಂದ್ಬಿಟ್ಟು ನಾನು ತೊಗೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ನಾವು ಈ ಚೆನ್ನ ಇದೆಯಲ್ಲ ಅದನ್ನು ನಾನು ಡೈರೆಕ್ಟ್ ಹಾಕ್ಕೊತಾ ಇದ್ದೀನಿ. If in case ನಮಗೆ ಸ್ವಲ್ಪ ಥಿಕ್ನೆಸ್ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂತ ಅಂದರೆ ಚೆನ್ನಾನ ಸ್ವಲ್ಪ ತಗೊಂಡು ರುಬ್ಬಿಟ್ಟು ಅದನ್ನು ಹಾ ಮತ್ತೆ ಇದರೊಳಗಡೆ ಹಾಕಿದ್ರೆ ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಬರುತ್ತೆ. ಇದು ಇಲ್ಲ ಬೇಯ್ತಾ ಇದ್ದಂಗೆ ಅದು ಸ್ವಲ್ಪ ಸ್ಮ್ಯಾಶ್ ಆಗಿ ಅದು ಥಿಕ್ನೆಸ್ ಬರುತ್ತೆ. ಇನ್ನೂ ಜಾಸ್ತಿನೇ ಗಟ್ಟಿ ಬರಬೇಕು ಅಂತ ಅಂದರೆ ನಾವು ಆ ಥರ ಯೂಸ್ ಮಾಡ್ಕೊಬೋದು. ಚೆನ್ನಾನ ಸ್ವಲ್ಪ ರುಬ್ಕೊಂಡ್ರೆ ಆ ಥರ, ಇಲ್ಲ ಕಾಯೆಲ್ಲ ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ. ಸೊ ಇಷ್ಟೆಲ್ಲ ಆದಮೇಲೆ ಡಿಪೆಂಡ್ಸ್, ಬೇಕಾದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಬೋದು, ಇಲ್ಲ ಅಂದರೆ ಹಾಗೆ ಬಿಡ್ಬೋದು. ಇಷ್ಟು ಇವತ್ತಿನ ವ್ಲಾಗ್.